ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನನಗೆ ಈಗ ಸಂಪೂರ್ಣ ನಂಬಿಕೆ ಇದೆ, ಇನ್ನೊಂದು ಎರಡು ವರ್ಷದಲ್ಲಿ ಈ ಒಂದು ಐನೂರು ಸಾವಿರ ವರ್ಷದಲ್ಲಿ ನೀವು ಊಹಿಸಲು ಅಸಾಧ್ಯವಾದ ಇನ್ನೂ ಐನೂರು ಸಾವಿರ ವರ್ಷ ಈ ಸಂಸ್ಕೃತಿಯ ಬೇರನ್ನ ಗಟ್ಟಿಯಾಗಿ ಇಡುವಂತಹ, ಎಂಥದೇ ಆಘಾತ ಆದರೂ ಕೂಡ ಅದನ್ನ ಗಟ್ಟಿಯಾಗಿ ಉಳಿಸುವಂತಹ ಒಂದು ದೊಡ್ಡ ಎರಡು ಚಕ್ರಗಳ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಮತ್ತು ಮುಂದಿನ ಜನರೇಷನ್ಗೆ ಈ ವಿದ್ಯೆಗಳೆಲ್ಲ ಹೇಗೆ ಹೋಗ್ಬೇಕು ಹಾಗೆ ಹೋಗುವ ವ್ಯವಸ್ಥೆ ಕೈ ಹಾಕಿದ್ದೀವಿ. ಅದು ಇವತ್ತು ಅನೌನ್ಸ್ ಮಾಡಿದ್ದೀವಿ. ಇವತ್ತು ನೀವು ಭಾಗಿಯಾಗ್ತೀರಿ. ಎಷ್ಟೇ ಜನ್ಮ ಹುಟ್ಟಿ ಬಂದರೂ ಕೂಡ ನಿಮಗೆ ಜ್ಞಾನದ ಬೆಳಕು ಸಿಕ್ಕೇ ಸಿಗ್ತದೆ. ಇವತ್ತು ಚೋಳ, ಚೇರ, ಪಾಂಡ್ಯರು ಇವರೆಲ್ಲ ಅವರೆಲ್ಲ ದುಡ್ಡಿಲ್ಲ ಅಂತಲ್ಲ, ದೇವಸ್ಥಾನವನ್ನ ಕಟ್ಟಿದ್ದು ಸಮಾಜದ ದುಡ್ಡನ್ನು ತೆಗೆದುಕೊಂಡು. ಯಾಕಂದ್ರೆ ಒಬ್ಬರಿಗೆ ಅಷ್ಟು ದೊಡ್ಡ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಇಟ್ಟಿಗೆ ಕೊಡೋ ಶಕ್ತಿ ಪ್ರತಿಯೊಬ್ಬರಿಗೆ ಇರ್ತದೆ. ಅವರವರ ಕೈಯಲ್ಲಿ ಹಾಕ್ಸೋದೇನಕ್ಕೆ ಅಂದ್ರೆ ಅದರ ಪುಣ್ಯ ಎಲ್ರಿಗೂ ಇರಲಿ ಅಂತ. ಅವರು ಕೊಟ್ಟಿದ್ದ ಅರಮನೆ ಇಲ್ಲ ಇವತ್ತು, ಹೌದಾ? ಅರಮನೆ ಇಲ್ಲ, ಆದರೆ ಅವರು ಕಟ್ಟಿದ ಆ ಕ್ಷೇತ್ರಗಳು ಇವತ್ತು ಕೂಡ ಜೀವಂತವಾಗಿದೆ. ಎಲ್ಲಿಯವರೆಗೂ ಘಂಟನಾದ ಕೇಳಿಸ್ತಾ ಇರುತ್ತೆ, ಪ್ರಾಣ ಪ್ರತಿಷ್ಠೆ ಆಗಿರುತ್ತೆ, ಅಲ್ಲಿಯವರೆಗೂ ಆ ಜೀವಕ್ಕೆ ಪುಣ್ಯದ ಭಾಗ ಹೋಗ್ತಾನೆ ಇರ್ತದೆ. ಆ ಥರ ಪುಣ್ಯದ ಭಾಗ ಹೋಗಿಯೇ ಇವತ್ತು ನೀವು ಬಂದು ಕೂತಿರೋ ಯಾವ್ಯಾವುದೋ ಜನ್ಮದಲ್ಲಿ ಅಂಥದಕ್ಕೆ ನೀವು.